ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಮತ್ತೆ ಹೇಗಿದ್ದಿ? ಒಟ್ಟಾರೆ ನಿಂಗ ಎಂತ ಹೇಳ್ತೀರಿ ನನಗೊಂತಿಲ್ಲ. ನಾವಿಲ್ಲಿಯ ಈ ನಮ್ಮ ಇಡೀ ಶರೀರ ಇದ್ದಾನೆ, ಶರೀರಲ್ಲಿ ಇಡೀ ಶರೀರಲ್ಲಿ ಕಾಲಿಂಗ ರಜ್ಜ ಬೆಲೆ ಕಡಿಮೆ ಕೊಡೋದಲ್ಲದ. ನಮ್ಮದೇ ಕಾಲು. ನಿಂಗೆ ಆಲೋಚನೆ ಮಾಡಿ, ಒಬ್ಬನೇ ಕೂದು ಕೈಗೆ, ಕಣ್ಣಿಗೆ, ಕೆಮಿಗೆ, ಮೂಗಿಂಗೆ, ಹೊಟ್ಟೆಗೆ ಎಲ್ಲ ಕೊಡ್ತಷ್ಟೇ ಮರ್ಯಾದೆ ನಾವು ಕಾಲಿಗೆ ಕೊಡ್ತಾ. ಕಾಲಿಗೆ ಈಗ ಕಡಿಮೆ ಅಳಿ ಕಾಣುತ್ತೆ. ಶರೀರ ನಮ್ಮದೇ ಹೇಳಿದ್ರೆ ಕೈಗೊಂದು ಮುಳ್ಳು ಅಂತಿದ್ರೆ ಅಂಬಾಳೆ ನಿಂಗೆ ತೆಗತ್ತಿ. ಕಾಲಿಂಗೆ ಕಂತೇಳಿ ಕೆಲವು ಜನ ಕೆಲವು ಜನ ಅಂತ ರಜಾ ಹೋದ ಹಾ ನೋಡುವ ಚೂರು ಮತ್ತೆ ನೋಡುವ, ನಾಳೆಗೆ ನೋಡುವ ಹೇಳಿ ರಜಾ ಉದಾಸನ ಮಾಡ್ತಾ ಕ್ರಮ ಇದ್ದಲ್ಲ. ಹಾ ಅದುವೇ ಇದ ಹೇಳಿದ್ರೆ ಈ ಕಾಲು ಹೇಳಿದ್ರೆ ಅಷ್ಟು ನಮ್ಮ ಶರೀರ ಇಪ್ಪದು ಒಂದು ಕಾಲಿಲ್ಲದ್ರು ಕಷ್ಟ, ಎರಡು ಕಾಲಿಲ್ಲದ್ರು ಮತ್ತು ಕಷ್ಟ. ಎಲ್ಲ ಅವಯವಂಗ ಒಳ್ಳೆ ಅದರದ್ದೇ ಆದ ಮರ್ಯಾದೆ ಇತ್ತು. ಹಾಗೆ ಈ ಕಾಲು ಹೇಳಿದರೆ ಕಾಲಿಗೆ ಹಾಕೋದು ಜೋಡು ಹೆರೆಲ್ಲ ಹೋಪಾಗ. ನಾವು ಸಾಧಾರಣ ಎಷ್ಟು ಬಡವರ ಮನೆಗೆಲ್ಲ ಹೆಂಗಿರ್ತಿದ್ದೊಳೆ ಕ್ರಮ, ಅಣ್ಣ ತಮ್ಮಂದ್ರ ಹಂಗೆಲ್ಲ ಅತ್ತಿತ್ತೆಲ್ಲ ಬದಲಿಸಿ ಹಾಕೋ ಕ್ರಮ ಇದ್ದು. ಅಥವಾ ನಾವು ಬರೇ ಬಡವರಾದರೆ ನಮ್ಮ ಪೈಕಿ ನೆಂಟರಿಗೆ ಶ್ರೀಮಂತರವು ಒಂದು ಸರ್ತಿ ಎರಡು ಸರ್ತಿ ಹಾಕಿ ಸಣ್ಣ ಹೊತ್ತು ದೊಡ್ಡ ಹೊತ್ತೊಳಿ ತೆಗೆದು ಮಡಗಿದಂಗೆ ಹತ್ರ ಇತ್ತಗೆಲ್ಲ ಹಾಕೋ ಕ್ರಮ ಇದ್ದು. ಆದರೆ ಈಗಿನ ಆಧುನಿಕ ಪದ್ಧತಿಲಿ ಅದರ ಹಾಕಲಾಗ ಹೇಳ್ತವು, ಹಾಕಲಾಗ ಸರಿ, ಉಂಬಲೇ ಇಲ್ಲದವಾಗ ಒಂದು ಇಷ್ಟೊಂದು ತುತ್ತು ಅನ್ನ ಅಶನ ಸಿಕ್ಕಿರೋದು ಹೆಚ್ಚಲ್ಲದು. ಹಾಗೆ ಕಷ್ಟಲ್ಲಿಪ್ಪಾಗ ಅಣ್ಣ ನಮ್ಮಂದ್ರದ್ದು ನೆಂಟರಿಷ್ಟದ್ದು ಅತ್ತೈತೆ ಬದಲಿಸಿ ಹಾಕೊಂಡು ಕ್ರಮ ಇತ್ತಿದ್ದು. ಮ ಜೋಡಿನ ಹಾಗೆ ಬದಲಿಸೋ ಕ್ರಮ ಇತ್ತಿದ್ದಿಲ್ಲ. ಎಷ್ಟು ಬಡವರಾದರೂ ಇನ್ನೊಬ್ಬರ ಜೋಡಿನ ಹಾಕೋ ಕ್ರಮ ಇಲ್ಲ. ಆದರೆ ಹಳ್ಳಿ ಮನೆಗಳಲ್ಲಿ ಅಣ್ಣ ತಮ್ಮಂದರ ಜೋಡಿನ ಕಾಯಮಿಂಗಲ್ಲಿ ಅವಂಗಲ್ಲ, ಒಂದೊಂದರಿ ತೋಟಕ್ಕೆ ಒಬ್ಬ ಹಟ್ಟಿಗೆ ಹಾಕುವ ಕ್ರಮ ಇತ್ತು. ಮಗ ಬೇರೆಯವರದ್ದೇ ಹಾಕಲಿಲ್ಲ, ಯಾಕಂದ್ರೆ ಚರ್ಮ ರೋಗ ಹಿಂಗಿಪ್ಪಲ್ಲ ಇದ್ದರೆ ಅತ್ತೈತೆ ಅಂಟುಗೋಳಿ. ಹಾಗೆ ಈ ಜೋಡಿ ಇನ್ನೊಬ್ಬರದ್ದು ಹಾಕಲಾಗ ಹೇಳ್ತಕ್ಕ ಒಂದು ಕತೆ ನಡೆಯಲಿಯೋ ಕೇಳಿದ್ದೆ, ನಿಮಗೆ ಕತೆಗೆ ಉಂತಿದ್ದದು. ಅದೇ ವಿಷಯ ಆಗಿಪ್ಪಲು ಸಾಕು. ಹಳೇ ಕಾಲಲ್ಲಿ ಒಂದಾನೊಂದು ಕಾಲಲ್ಲಿ ಎಲ್ಲ ರೀತಿದ ಒಬ್ಬ ಬ್ರಾಹ್ಮಣ ಇತ್ತಿದ್ದ, ಬಡ ಬ್ರಾಹ್ಮಣ. ಅವನ ಹತ್ರ ಪೈಸೆ ಇಲ್ಲ, ಮಂಡ ಒಳ್ಳೆತ ಇದ್ದು, ಮಂಡ ಖರ್ಚು ಮಾಡಲೆ ಭಾರಿ ಹುಷಾರು. ಪೈಸೆ ಇಲ್ಲದ್ರು ಎಲ್ಲ ಬೇಕು ಬೇಕಾದ ಅವಂಗೆ ಬೇಕಾದಲ್ಲ, ಊರಿನವಕ್ಕೆ ಬೇಕಾದರ ಬೇರೆ ಬೇರೆ ನಮ್ಮಲ್ಲಿ ಮಾಡಿ ಕೊಟ್ಟಿ ನಾವು. ಭಜನಾ ಮಂದಿರಕ್ಕೆ ಭಜನಾ ಮಂದಿರ, ದೇವಸ್ಥಾನಂಗೋ, ಶಾಲೆಗೋ, ಗ್ರಂಥಾಲಯಂಗೋ ಹೀಗಿತ್ತದೆಲ್ಲ ಮಾಡಿ ಅವನಿಗೆ ಗೊಂತಿತ್ತು. ಹಾಗೆ ಎರಡನೇ ಅವನ ಎಸ್ಟಿಮೇಟ್ ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ದೊಡ್ಡ ಒಂದು ಶಾಲೆ ಕಟ್ಟಕ್ಕೆ ನನಗೆ.
ಎಲ್ಲ ಊರಿನವಕ್ಕೂ ಬಂದು ಕಲಿಯರು, ಸಣ್ಣವಕ್ಕೆ ದೊಡ್ಡವಕ್ಕೆ ಅಜ್ಜಂದ್ರಿಂಗ ಅಜ್ಜಿಯವಕ್ಕೆ ಸಂಪೂರ್ಣ ಸಾಕ್ಷರತಾ ಮಾಡಲಿ ಒಂದು ಶಾಲೆ ಕಟ್ಟಕೊಳ್ಳಿ. ಅದು ಕೈಲಿ ಮುಕ್ಕಾಲು ಚಿಕ್ಕಾಣಿ ಇಲ್ಲೇ ಅಮ್ಮ ದೊಡ್ಡ ಶಾಲೆ ಕಟ್ಟೋದಲ್ಲ. ಅಮ್ಮ ಹೇಗೆ ಶಾಲೆ ಕಟ್ಟೋದಿಲ್ಲಪ್ಪ, ಎಲ್ಲ ಊರಿಡೀ ಹೋಗಿ ಎಲ್ಲರ ಹತ್ರವೂ ರಜೆ ರಜೆ ಪೈಸೆ ಕೇಳಿ ಹೇಗೆ ದೊಡ್ಡ ಶಾಲೆ ಕಟ್ಟುವ. ಅಂಬಗ ಆ ಕಾಲಲ್ಲಿ ಅಲ್ಲಿ ಆಡ ಆಡಳಿತ ಮಾಡಿಕೊಂಡಿದ್ದದು ಒಂದು ದೊಡ್ಡ ಟೊಪ್ಪಿ ಮನುಷ್ಯ, ಹೇಳಿದ್ರೆ ಅರಬ್ ಕಂಟ್ರಿಯಿಂದ ಬಂದ ಜನ, ದೊಡ್ಡ ರಾಜ. ಹೇಳಿದರೆ ಇಲ್ಲಿ ಬಾಕಿ ಪವಕ್ಕೆಲ್ಲ ಶಕ್ತಿ ಇಲ್ಲ. ಹಾಗ ಹೆರದೇಶದಿಂದ ಬಂದು ಈ ಊರಲ್ಲಿ ದೊಡ್ಡ ಕಾರ್ಬಾರ್, ದೊಡ್ಡ ಪೈಸಕಾರ, ಅಲ್ಲಿನ ರಾಜ, ದೊಡ್ಡ ಹೆಸರು ಹೋದದ್ದು. ಉಪ್ಪದೆ ಹಿಂಗೆ ಕಾಲ ಮೇಗೆ ಕಾಲ ಹಾಕಿ ಹಿಂಗೆ ಕೂದೊಂಡು ಕಾರ್ಬಾರ್. ಹೇಳಿದರೆ ಮೂಗಿಲ್ಲದ ಊರಲ್ಲಿ ಅರ್ಧ ಮೂಗಿಪ್ಪಾರ, ಮೂಕಿಲ್ಲತ್ತ ರಾಜ್ಯತ್ತು ಮುರಿಮೂಕು ರಾಜ ಹೋಳಿ. ಹೇಗೆ ಮೂಗೇ ಇಲ್ಲದ ಊರಡ ಅಲ್ಲಿ ಅರ್ಧ ಮೂಗಿದ್ದರೆ ಅವ ರಾಜ. ಹಾಗೆ ದೊಡ್ಡ ಮಂಡಳಿ ಅಂತ ಇಲ್ಲದರೂ ಪೈಸೆ ಬೇಕಾಷ್ಟಿದ್ದೋಳಿ ಆ ಅರಬನ ರಾಜ ಮಾಡಿದವು. ಈ ಬ್ರಾಹ್ಮಣಗೆ ಎಂತ ತೊಳೆದರೆ ಒಳ್ಳೆ ಕೆಲಸ ಮಾಡ್ಲೆ ಹೊರಟೋಗ ಅಂದು ಈಗ ನಂಗೆಲ್ಲ ಇತ್ತಿದ್ದಿಲ್ಲ. ಅಂದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಒಂದೇ, ಪಾಪ ಶ್ರೀಮಂತ ಇದ್ದಕ್ಕೆ ಎಲ್ಲ ಅತ್ತಿತ್ತ ಒಳ್ಳೆ ಮರ್ಯಾದೆ ಕೊಟ್ಟುಕೊಂಡಿದ್ದ ಕಾಲ ಅದು. ನಾವು ಮನೆ ಮನೆಗೆ ಹೋದ, ಕೆಲವು ದೊಡ್ಡ ದೊಡ್ಡವರ ಮನೆಗೆ ಹೋದ, ಈ ರಾಜನಲ್ಲಿಗೆ ಹೋದ ಪೈಸೆಗಳು. ಒಂದು ಊರಲ್ಲಿ ದೊಡ್ಡ ಒಂದು ಶಾಲೆ ಕಟ್ಟೆಕೊಳ್ಳಿದ್ದು, ಅದಕ್ಕೆ ನಿನ್ನಿಂದಾದ ಸಹಾಯ ಮಾಡಿಕೊಳ್ಳಿ. ಅದು ಕಾಟು ಪೋಲಿ ಕಂಡು ಅದಕ್ಕೆ ಬುದ್ಧಿ ಇದ್ದವು. ದೊಡ್ಡ ಜನಗೆ ಕಾಲ ಬಿಡಕ್ಕೆ ಬ್ರಾಹ್ಮಣ ಬಂದ ಕಳ್ಳು ಇದ್ದದರ ಕೊಟ್ಟು ಬಿಟ್ಟಿದರೆ ಮರ್ಯಾದೆ ಬೆಳೀತಿತ್ತು. ಹೀಗೆ ಕಾಲು ಅಡಿಸಪ್ಪಗ ಕಾಲಿಂದ ಅದರ ಇಷ್ಟು ದಪ್ಪ ಜೋಡು ಬಿದ್ದತ್ತು ಕೆಳ. ಅಥವಾ ಹಿಂಗೆ ನೋಡಿದೆ ಪಾಪ. ನಂತರ ಈ ಜೋಡಿನ ಕೊಂಡೋಗೋಳಿ ಅದು ಕೊಟ್ಟದಿದೆ ಹಿಂಗೆ ಕಾಲಿಂದ ಒಂದು ಆಡಿಸಿ ಒಂದು ಜೋಡು ಕಟ್ಟತ್ತದು ಪಟಿಂಗ. ಕಾಲಿದನಪ್ಪ ಛೇ ಹಂಗಾದ್ರೆ ಅಂದ ಅಂತ ಮಾತಾಡಿದ್ದೇನೆ. ಅಕ್ಕ ಜೋಡಾದರೆ ಜೋಡು, ತೊಂದರೆ ಇಲ್ಲ, ನಿನ್ನ ಯೋಗ್ಯತೆಗೆ ಅಷ್ಟೇ ಮನಸ್ಸಿಲ್ಲೇ ಗ್ರಹಿಸಿದ ಹೇಳಿದ್ದೆ. ರಾಜನ ಜೋಡು ಹಿಂಗೆ ಆಡ್ಸಪ್ಪ ಬಿದ್ದ ಜೋಡಿನ ತಕೊಂಡ ಕೈ ಹಿಂಗೆ, ನಾನು ಕೊಡೋದು ಅದರನ್ನೇ, ಈ ಜೋಡು ನಿನಗೆ ಹೇಳಿ ಅಪಮಾನ ಮಾಡಿದಂಗೆ ಮಾಡಿ ಕಳಿಸಿದ. ಬ್ರಾಹ್ಮಣ ಅಂದರೆ ಬಿಟ್ಟಿದ್ದೇನೆ, ಅದ ಹಿಂಗೆ ತಕೊಂಡು ಅದು ಕಾಗದಲ್ಲಿ ವಸ್ತ್ರದಲ್ಲಿ ಸೂಟಿ ಹಿಂಗೆ ಮಾಡ್ಕೊಂಡು ಬಂದ. ಬಂದವ ಬಾಕಿದ್ದ ಕೆಲವೊಂದು ಹತ್ತು ಮನೆಗೂ ಬಾಕಿದ್ದ ದೊಡ್ಡ ದೊಡ್ಡ ಮನುಷ್ಯರಲ್ಲಿ ಹೋದ, ಎಂತ ಸಿಕ್ಕಿತಿಲ್ಲ. ಸೀದಾ ಮನೆಗೆ ಬಂದು ಕೂದ. ಕೂದಿಕ್ಕಿ ಕೈಕಾಲದೊಳು ಒಳೊಂದು ಆಸರಿಗೆ ಕೂದಿಕ್ಕಿ ಮತ್ತೆ ಬ್ರಾಹ್ಮಣಿಗೆ ಕೆಲಸ ಇದ್ದಲ್ಲದ, ಉದಿಯಪ್ಪಳು ಸಂಧ್ಯಾ ವಂದನೆ, ಕಸ್ತಲಪ್ಪಳು ಸಂಧ್ಯಾ ವಂದನೆ, ನಿತ್ಯ ಪೂಜೆ, ಹಟ್ಟಿ ಕೆಲಸ ಅಲ್ಲ. ಇದರ ಒಂದು ಮೂಲೆಯಲ್ಲಿ ಮಡಗಿ ಬಾಕಿದ್ದ ಕೆಲಸ ಎಲ್ಲ ಮಾಡಿದ.
ನನ್ನ ನಿತ್ಯ ಕರ್ಮ ಎಲ್ಲ ಮುಗಿಸಿಕ್ಕಿ ಅಂತ ಕೂದ್ರು ಹಿಂಗೆ ಆಲೋಚನೆ ಮಾಡಿ ಕೂದ. ಛೇ, ಪೈಸೆ ಆಯ್ದಿಲ್ಲ, ಇಂದು ಇಡೀ ಹೋದಲ್ಲಿ ಅಲ್ಲಿ ಕಲೆಕ್ಷನ್ ಆಯ್ದಿಲ್ಲ. ರಾಜ ಕೊಟ್ಟದ್ದು ಜೋಡಿನ, ಎಂತರ ಮಾಡುವ ಹಿಂಗೆ ಆಲೋಚನೆ ಮಾಡಿ ಒಳ್ಳೆ ಆಲೋಚನೆ ಮಾಡಿದ. ಹೇಳಿದರೆ ನಮಗೆ ಪೈಸೆ ಅಲ್ಲ ಆಯ್ಕದ್ದು. ಹಾಗೆ ಎಂತ ಮಾಡಿದ್ರು, ಒಂದು ಲೆಕ್ಕಾಚಾರ ಹಾಕಿದ. ಹೇಳಿದ್ರೆ ಈ ರಾಜನ ಜೋಡಿನ ಏಲಂ ಮಾಡುದು, ರಾಜನ ಜೋಡಲ್ಲದ ಅದು ಏವ ಕಾಟು ನಾಯಿ ಆದರೂ ಆ ಸ್ಥಾನಲ್ಲಿ ಇಲ್ಲಿಯೋ ಇದರ ಏಲಂ ಮಾಡುವ, ಆರಿಂಗಾರಿಗೂ ಬೇಕಾದ್ರೆ ತೆಕ್ಕೊಳ್ಳಿ, ಅಮ್ಮಗ ಒಳ್ಳೆ ಪೈಸೆ ಬಕ್ಕು. ಹಾಗೆ ಎಂತ ಮಾಡಿದ್ರು, ಈಗ ಈ ಆಸ್ಥಾನದಲ್ಲಿ ಇಪ್ಪ ಅರಬ್ ರಾಜನ ಜೋಡೊಂದು ಹರಾಜು ಮಾಡಲಿದ್ದು, ಬೇಕಾದವು ತೆಕ್ಕೊಂಡು ಬಹುಫಲಕ್ಕೂ, ಎಡದ ಕಾಲಿನದ್ದಲ್ಲ ಬಲದ ಕಾಲಿನ ಜೋಡು ಮಾತ್ರ ಇಪ್ಪದು, ಬೇಕಾದವು ಇದು ಮಾಡ್ಲಕ್ಕೂ ಒಂದು ಲೆಕ್ಕಾಚಾರ ಬರೆದು ಅವನ ಹತ್ತರ ಒಂದು ಎರಡು ಮೂರು ಜನಕ್ಕೆ ಹೇಳಿದೆವು. ಹಾಗೆ ಈ ವಿಷಯವೆಂತ ಮಾಡಿದ ಹೇಳಿದ್ರೆ ನಿಮ್ಮ ಬುದ್ಧಿವಂತಿಕೆ ಮಾಡಿದ. ರಾಜಂಗೂ ಒಂದು ಆಪು ಮಡಿಗೆಕ್ಕಿದರಲ್ಲಿ ಹೇಳಿ ರಾಜಂಗೆ ಅವನ ಬಲಗೈ ಬಂಟನ ಹತ್ತಿರದ ಹೇಳಿ ಕಳಿಸಿದ. ರಾಜನ ಒಂದು ಬಲಗಾಲಿನ ಜೋಡಿದ್ದು ಅದೊಂದು ಏಲಮಿಗಿದ್ದು ರಾಜನ ಹತ್ರ ತಿಳಿಸಿ ಕೆಕ್ಕೋಳಿ ಮಗ ಇದಕ್ಕೆ ಸಮಯ ಮಡಗಿದ ಒಂದು ಎರಡು ತಿಂಗಳು ಕಳೆದಕ್ಕೆ ಏಲಂ ಅಷ್ಟರವರೆಗೆ ಪ್ರಚಾರವೇ ಮಾಡುದು ಹೇಳಿ. ಆಗ ರಾಜನ ಹತ್ರ ಅದರ ಬಲಗೈ ಬಂಟ ಚೇಳವಾಗಿ ಹೇಳಿತ್ತು, ರಾಜ ರಾಜ ಎಂತ ಮಾಡೋದು, ಈಗ ನಮ್ಮ ಜೋಡಿನ ಏಲಮಿಂಗೆ ಮಡಗಿದ್ದ ಬ್ರಾಹ್ಮಣ, ಈಗ ನೀ ಕೊಟ್ಟದು ಕೊಟ್ಟದೆ ಇಲ್ಲಿ ಎಲ್ಲರ ಎದುರಂದ, ಅದರ ಭಕ್ತಿ ನೇಮ ತೆಕ್ಕೊಂಡು ಹೋಗಿದ, ಇಂತರ ಮಾಡೋದು ಹೇಳಿ. ರಾಜಗೂ ಯಾ ಮಾಡ್ಲಿ, ಏಲ ಮಾಡಿದ್ರೆ ನಾವೆಂತಾತು, ನನಗೆ ಹೆಂಗಾರು ಬೇಡ, ಅದು ಏಲಮಿಗೆ ಹಾಗೆ ಒಂದೇ ಜೋಡು ಕೊಟ್ಟದು ಆಯ್ತು. ಏಲಮಿಗೆ ಹೋಗಲ್ಲ, ನಿಂಗಳ ಮರ್ಯಾದೆ ಹೆಂಗಿರ್ತು ಬಾಕಿದ್ದವ್ರದ್ದು ಹೆಂಗಿರ್ತು ನಮಗೆ ಗೊತ್ತಿಲ್ಲ. ಅಂಬಗ ಒಂದು ವೇಳೆ ರಾಜನ ಬಲಗಾಲಿನ ಜೋಡಿನ ಏಲಮಿಲಿ ಮಡಿಗೆ ಆರು ತೆಕ್ಕೊಂಡಿದೆ ಅಲ್ಲಿ ಆದ್ರೆ ಕೊರತೆ ಆಗಿ ಹೋಕು ಹೇಳ್ತದೆ. ಹಾಗೆ ಊರಿಂದ ಊರಿಂಗೆ ಇಡೀ ಪ್ರಚಾರ ಆತು, ಪ್ರಚಾರ ಆಗಿ ಊರಿಡೀ ಹಬ್ಬಿತ್ತು. ರಾಜಂಗೆ ಹಿಂಗೇ ಅಪ್ಪಳೆ ಸುರಾತಿದ. ಇಷ್ಟೆಲ್ಲ ಪಬ್ಲಿಸಿಟಿ ಕೊಟ್ಟಿಕ್ಕಿ ರಾಜನ ಜೋಡಿನ ಏಲಮಿಲಿ ಯಾರು ತೆಗೆದರೆ ನಾಯಿಗಿಪ್ಪ ಬೆಲೆ ಇದ್ದದಕ್ಕೆ ಉಳ್ಳ ಹಳಜಿನ ಅದರ ಜನಗಳು ಎಷ್ಟು ಅದರಕ್ಕೂ ಹತ್ತು ಕೋಟಿ ರೂಪಾಯಿಗೆ ನೀನೆರಡನೇ ಏಲಮಿಲಿ ತಕ್ಕೊಳ್ಳಿಕ್ಕೆ ಪಬ್ಲಿಕ್ ನಾನು ತರಿಸಿದೊಳ್ಳಿ ಹೇಳಲಾಗಲಿ ರಾಜ ಬ ಅದರ ಚೇಳನ ಹತ್ರ ಹೇಳಿ ಅಂತ ಈ ಬ್ರಾಹ್ಮಣ ಜೋಡಿನ ಏಲಮಿಂಗ್ ಮಡಗಿದ. ಜೋಡು ನೂರು ರೂಪಾಯಿಂದ ಸುರಪ್ಪದು ಒಂದು ವಾರ ಎರಡು ವಾರಲ್ಲಿ ಒಂದು ಲಕ್ಷ ಎರಡು ಲಕ್ಷ ಅದು ಒಂದು ಮನುಷ್ಯ ಹತ್ತು ಕೋಟಿ ರೂಪಾಯಿ ಬಲಗಾಲಿನ ಜೋಡು ಎನಗೆ ಬೇಕು ಹೇಳಿ. ಹಾಗೆ ಏಲ ಮಾಡಿದ ಬ್ರಾಹ್ಮಣ ಹತ್ತು ಕೋಟಿ ರೂಪಾಯಿಗೆ ಬಲಗಾಲಿನ ಜೋಡು.
ಆ ಜೋಡಿನ ತಕ್ಕೊಂಡು ಹೋಗಿ ಅದು ಆರದ್ದು ಅಂತ ಕತೆ ಇಲ್ಲ. ಇವಂಗೆ ಬ್ರಾಹ್ಮಣಂಗೆ ಹತ್ತು ಕೋಟಿ ರೂಪಾಯಿ ಸಿಕ್ಕಿತ್ತು. ಅಂಬಗ ಹೇಗೆ ಇದು ಕತೆ ಅಂದಾಜಾತಲ್ಲದ. ಜೋಡಿ ಇನ್ನೊಬ್ಬರಂಗೊಟ್ಟು ಅದು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾಯ್ತು, ಎಷ್ಟು ಕೆಟ್ಟ ಕೆಲಸ. ಒಳ್ಳೆಯವಕ್ಕೆ ಒಳ್ಳೇದು ಆಗಿಂಡು ಹೋಕು. ರಾಜನ ಮಂಡೆಗೆ ಇಷ್ಟು ಉಪ್ಪು, ಅದರ ಬುರುಡಲ್ಲಿ ಏನಾದ್ರು ಬೇಕನ್ನಿ. ಬ್ರಾಹ್ಮಣ ಬಂದಿಪ್ಪ ಒಳ್ಳೆ ಶಾಲೆ ಶುರು ಮಾಡ್ಕೊಳ್ಳಿ ಒಂದು ಐದು ಸಾವಿರ ಹತ್ತು ಸಾವಿರ ಒಂದು ಲಕ್ಷ ಕೊಟ್ಟಿದ್ದರೆ ಮರ್ಯಾದೆ ಉಳಿತಿತ್ತು. ಅದೇ ಪೋರ್ಸಿಲಿ ಹಿಂಗೆ ಕಾಲಿಂದ ಆಡಿಸಿ ಜೋಡಿನ ಒಂದು ರಕೆ ಇದೆ, ಅದರ ಅದರದ್ದೇ ಬಲಕಾಲಿನ ಒಂದು ಜೋಡಿಗೆ ಹತ್ತು ಕೋಟಿ ರೂಪಾಯಿ ಕೊಟ್ಟು ವಾಪಸ್ ತಕೊಂಡು ಹೋತು. ಅದರಿಂದ ಮತ್ತೆ ಆರು ಜೋಡು ಕೊಡ್ತೇವೆ ಕೇಳಿದೆ. ಹಳತ್ತು ಜೋಡೊಂದು ನಾನು ಹಾಕಲೇ ಕೊಡು, ಎನ್ನತ್ರ ಜೋಡೇ ಇಲ್ಲ ಹೇಳಿದರೆ ಅದರ ಕೊಡ್ಲೇ ಇಲ್ಲ, ಅವಂಗೊಂದು ಹೊಸ್ತೇ ತೆಗೆದು ಕೊಡೋದು. ಕಾಮ ಹರೇ ರಾಮ.